ಬರಾಕತ್ತಿದ್ವಿ. ಆದ್ರೆ ಸಾಯಂಕಾಲ 5 ಗಂಟೆ 6 ಗಂಟೆ ಸುಮಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದರು ಹಾಗೂ ಕ್ಯಾಸೆಟ್ ಕಿಂಗ್ ಕಲಿಯುಗದ ಕುಡುಕ ರಾಜು ತಾಳಿಕೋಟೆ ಅವ್ರು ನಿಧನ ಹೊಂದ್ಯಾರ. ಅದು ನಮಗೆ ಭಾಳ ಬೇಜಾರಾಗಕತ್ತದ. ಯಾಕಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಂಜು ಬಸಯ್ಯ ಆಗಿರ್ಬೋದು, ಹಲವಾರು ಒಂದಿಷ್ಟು ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬೆಳೆದಾರಪ್ಪ ಅಂತಂದ್ರೆ ಅವರ ದಾರಿ ದೀಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರ ಹಾದಿ ಒಳಗೆ ನಾವೆಲ್ಲ ಬೆಳೆದವರು. ವೃತ್ತಿ ರಂಗಭೂಮಿ ಒಳಗ ಅವರ ಮಾಡಿರ್ತಕ್ಕಂಥ ನಾಟಕಗಳು, ಅವರು ಕಲಿಸಿರ್ತಕ್ಕಂಥ ಪಾಠಗಳನ್ನ ನಾವು ಕಲ್ಕೊಂಡು ಈ ಒಂದು ಮಟ್ಟಿಗೆ ಬೆಳೆದೀವಿ. ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಆದ ಕಾರಣ ನಮ್ಮ ಕಲಾವಿದರಿಂದ ಹಾಗೂ ಕನ್ನಡದ ಕಲಾಭಿಮಾನಿಗಳು ತಾವೆಲ್ಲರಿಂದ ಒಂದು ನಿಮಿಷ ಮೌನಾಚರಣೆಯನ್ನ ಆಚರಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೋಸ್ಕರ ಪ್ಲೀಸ್.
ಎಸ್, ಎಲ್ಲರೂ
ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಎಕ್ಕ ನಿಮಿಷ ಚಿನ್ನಿ ಕೂಚ ಉಂಟು ಬರೀ ಎಕ್ಕ ನಿಮಿಷ.
ಎಸ್, ಎಲ್ಲರೂ ಎದ್ದು ನಿಲ್ಲುವುದರ ಮುಖಾಂತರ ಒಂದು ನಿಮಿಷದ ಮೌನಾಚರಣೆಯನ್ನ ಆ ಒಂದು ಧೀಮಂತ ನಾಯಕನಿಗೆ, ಧೀಮಂತ ಕಲಾವಿದನಿಗೆ ನಾವೆಲ್ಲರೂ ಕೂಡ ಸಲ್ಸನ ಅಂತ ಹೇಳ್ತಾ, ಯಾರು ಸದ್ದು ಮಾಡಬಾರ್ದು, ಮೌನ ಆರಂಭ ಅಂತೀವಿ. ಎಲ್ಲರೂ ಸ್ತಬ್ಧವಾಗಿ ನಿಂತ್ಕೋಬೇಕು. ಕುರ್ಚಿ ತಲೆಗಿಟ್ರನ್ನ ಯಾರು ಗಲಾಟೆ ಮಾಡದೆ ಆ ಒಬ್ಬ ಕಲಾವಿದನಿಗೆ, ರಾಜು ತಾಳಿಕೋಟೆ ಸರ್ ಅವರಿಗೆ ನಾವು ನಮ್ಮೆಲ್ಲರ ಮೌನ ಮೌನ ಆರಂಭ. ಮೌನ ಮುಕ್ತಾಯ. Thank you, thank you so much.
Thank you.
Yes, ಮತ್ತೊಮ್ಮೆ ಅಂತ ಕಲಾವಿದರು ನಮ್ಮ ನಾಡಿನಲ್ಲಿ, ಅಂದ್ರೆ ನಮ್ಮ ಭಾಗದ, ಅಂದ್ರೆ ತಾಳಿಕೋಟೆ ಭಾಗದ ಕಲಾವಿದರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಈಗಾಗಲೇ ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಿದ್ದಾಗಿದೆ. ಇದು ನಿಮ್ಮ ಅದ್ವಿಕಾ ಮೆಲೋಡಿಸ್ ಕಲಾ ತಂಡ, ಇಡೀ ರಾಜ್ಯಾದ್ಯಂತ ಅದ್ದೂರಿಯಾಗಿರುವಂತಹ ಕಾರ್ಯಕ್ರಮಗಳನ್ನು ನೀಡುತ್ತಿರುವಂತಹ ಹೆಮ್ಮೆಯ ಕಲಾ ತಂಡ. ಈಗ ನಮ್ಮ ಹೆಮ್ಮೆಯ ಗಾಯಕರಾಗಿರುವಂತಹ ಈಶ್ವರ್ ಕಣಕೂರ್ ಸರ್ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣ, ಕೇಳಿ.
ಶ್ರೀ ಜಗದಂಬಾದೇವಿ ಹಾಗೂ ಶ್ರೀ ಸಂತಲಿ ಸೇವಾಲಾಲ್ ಮಹಾನ್ ಗುರುವಿನ ಪಾದಕ್ಕೆ ಶರಣು ಶರಣಾರ್ಥಿ. ಆರಾಮದಿರಿ ಎಲ್ಲ? ರಾಮ್ ರಾಮ್. ಇವತ್ತು ಸಭೆ ಹೆಂಗ್ ಕೂತಂದ್ರ, ಆಜ ಸರ್ವ ಸಭಾ ಬಾಳ ಮೇಲೋಚ ಇಂದ್ರ ಸಭಾ ಮಾಯಿ ಅಂದ್ರೆ ಇಂದ್ರ ಸಭೆ ಕೂಡ್ದಂಗ್ ಕೂಡೈತಿ. ಇವತ್ತು ನಮ್ಮ ಮೈಲಾರಣ್ಣ ಅದಾನಂದ್ರ ಕಾರ್ಯಕ್ರಮ ಹೌದ.
ಟ್ರ್ಯಾಕ್ಸ್.